Kannada Planet ವೀಕ್ಷಕರಿಗೆಲ್ಲರಿಗೂ ನಮಸ್ತೆ. ನಾನು ಮಧು ಹೊಲೆಯರ್. ನಾಳೆ ಅಂದರೆ ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತೈದು ಹೊಸ ವರ್ಷ ನಮಗೆಲ್ಲ, ಎಲ್ಲರಿಗೂ ಕೂಡ ಹೊಸ ವರ್ಷದ ಶುಭಾಶಯಗಳು. ಇದ್ರ ಜೊತೆ ಜೊತೆಗೆ ಒಂದು ಆಶ್ಚರ್ಯಕರವಾದಂತಹ ಸಂಗತಿ, ಇಡೀ ದೇಶವೇ ಕೂಡ ಸಂಭ್ರಮ ಪಡುವಂತಹ ವಿಷಯ ಅಂದರೆ ಅದುವೇ ಭೀಮಾ ಕೊರೆಗಾಂವ್. ಒಂದಷ್ಟು ಜನರಿಗೆ ಇತಿಹಾಸದ ಬಗ್ಗೆ ಗೊತ್ತಿದೆ, ಒಂದಷ್ಟು ಜನರಿಗೆ ಗೊತ್ತಿಲ್ಲ. ದಯಮಾಡಿ ಎಲ್ಲರೂ ಕೂಡ ದೇಶಾದ್ಯಂತ ಈ ಇತಿಹಾಸವನ್ನ ಅರ್ಥಕೊಳ್ಬೇಕು. ಯಾಕೆಂದ್ರೆ ಇತಿಹಾಸವನ್ನ ಮರೆತವರು ಇತಿಹಾಸವನ್ನ ಸೃಷ್ಟಿಸಲಾರರು. ಅದರಲ್ಲೂ ಕೂಡ ಶೋಷಿತರ ಇತಿಹಾಸ ಅಂದ್ರೆ ಶೋಷಿತರದ ಒಂದು ಇತಿಹಾಸ ಇದೆ, ಶೋಷಿತರ ಒಂದು ಪರಾಕ್ರಮ ಇದೆ ಅಂತ ಅಂದ್ರೆ ಅದು ಎಷ್ಟು ಮಟ್ಟಿಗಿರಬಹುದು. ಒಂದು ಕುತೂಹಲಕಾರಿಯಾದಂತಹ ಒಂದು ಹೋರಾಟ, ಒಂದು ಪರಾಕ್ರಮ, ಒಂದು ಕದನ, ಒಂದು ಯುದ್ಧ ಇದು. ಯಾವುದು? ಭೀಮಾ ಕೊರೆಗಾಂವ್. ಈ ಭೀಮಾ ಕೊರೆಗಾಂವ್ ಅನ್ನುವಂಥ ಯುದ್ಧ ಯಾಕಾಯ್ತು, ಎಲ್ಲಾಯ್ತು, ಯಾಕೆ ಯಾರಿಗೂ ಗೊತ್ತಿಲ್ಲ, ಇತಿಹಾಸ ಪುಟದಲ್ಲಿ ಅದಿದೆಯಾ, ಯಾಕಿಲ್ಲ, ಯಾಕೆ ಸೇರಿಸ್ಲಿಲ್ಲ, ಇದಕ್ಕೆ ಕಾರಣ ಏನು? ಎಲ್ಲ ಅಂಶಗಳನ್ನು ಒಟ್ಟಾರೆಯಾಗಿ ನಾವು ಗಮನಿಸಿದಾದ್ರೆ ಬಹಳ ರೋಚಕವಾದಂತಹ ಸಂಗತಿ ಏನಪ್ಪಾ ಅಂದ್ರೆ, ಇತಿಹಾಸ ಪುಟದಲ್ಲಿ ಎಲ್ಲೂ ಕೂಡ ನಾವು ಪಠ್ಯಕ್ರಮದಲ್ಲಿ ಓದಲ್ಲ ಇದನ್ನ. ಯಾಕೆ ಅಂದ್ರೆ ನಮ್ಮ ಇತಿಹಾಸವನ್ನ ಮುಚ್ಚಿಟ್ಟ ಇತಿಹಾಸ, ಬಚ್ಚಿಟ್ಟ ಇತಿಹಾಸವಾಗಿ ಮಾಡ್ಬಿಟ್ಟಿದ್ರೆ, ಹೂಳಿಟ್ಬಿಟ್ಟಿದ್ದಾರೆ ಅಂತ ಹೂಳಿಟ್ಟಂತಹ ಬಚ್ಚಿಟ್ಟಂತಹ ಇತಿಹಾಸವನ್ನ ಹೆಕ್ಕಿ ಹೊರತಂದಂಥವ್ರು ನಮ್ಮೆಲ್ಲರ ಮಹಾನಾಯಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಹೇಗೆ ಅಂದ್ರೆ, ಒಂದೊಮ್ಮೆ ಇಂಗ್ಲೆಂಡ್ನಲ್ಲಿ ಅವರು ಆ ಅಧ್ಯಯನ ಮಾಡುವಂತಹ ಸಂದರ್ಭ, ಅಧ್ಯಯನ ಮಾಡ್ತಾ ಇರ್ಬೇಕಾದ್ರೆ ಅವರು ಒಂದು ಪುಸ್ತಕವನ್ನು ಓದ್ತಾ ಇರ್ತಾರೆ. ಆ ಪುಸ್ತಕದಲ್ಲಿ ಏನಿರುತ್ತೆ ಅಂದ್ರೆ ಭಾರತ ದೇಶದ ಒಂದು ಇತಿಹಾಸ ಇರುತ್ತೆ. ಓದ್ತಾ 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 ಅಂಬೇಡ್ಕರ್ ಅವ್ರಿಗೆ ಒಂಥರ ರೋಮಾಂಚನ ಆಗುತ್ತೆ, ರೋಚಕ ಆಗುತ್ತೆ. ಅಯ್ಯೋ, ನನ್ನ ನೆಲದ ಭೂಮಿ, ನನ್ನ ಭೂಮಿ, ನನ್ನ ನೆಲದ ಒಂದು ಇತಿಹಾಸ, ಅದರಲ್ಲೂ ಶೋಷಿತರ ಇತಿಹಾಸ ಇಲ್ಲಿದೆಯಲ್ಲ ಅಂತೇಳಿ ಅವರು ಓದ್ತಾ ಹೋಗ್ತಾರೆ. ಓದ್ತಾ ಓದ್ತಾ ಅವರಿಗೆ ತುಂಬಾನೇ ಖುಷಿ ಆಗುತ್ತೆ, ಜೊತೆ ಜೊತೆಗೆ ಅವರಿಗೆ ತುಂಬಾನೇ ದುಃಖ ಕೂಡ ಆಗುತ್ತೆ. ಯಾಕೆಂದ್ರೆ ಈ ನೆಲದ, ನನ್ನ ನೆಲದ ಇತಿಹಾಸವನ್ನ ಹೀಗೆ ಬಚ್ಚಿಟ್ಬಿಟ್ರಲ್ಲ, ಹೂಳಿಟ್ಬಿಟ್ರಲ್ಲ, ಇತಿಹಾಸವನ್ನ ಯಾರಿಗೂ ಗೊತ್ತಾಗದೆ ಮಾಡ್ಬಿಟ್ರಲ್ಲ ಈ ಮನುವಾದಿಗಳು ಅಂತ ಹೇಳಿ ಅಂಬೇಡ್ಕರ್ ಅವರು ಆ ಇತಿಹಾಸವನ್ನ ಎತ್ಕೊಂಡು ಬಂದು ನಮ್ಮ ಭೂಮಿಗೆ ಕೊಡ್ತಾರೆ. ನಮ್ಮ ಭೂಮಿಗೆ ಕೊಟ್ಟಾಗ ಅಲ್ಲಿಂದ ಬರ್ಬೇಕಾದ್ರೆ ಅಂಬೇಡ್ಕರ್ರಿಗೆ ಏನೋ ರೋಮಾಂಚನ, ಏನೋ ಉತ್ಸಾಹ, ಏನೋ ಖುಷಿ ಅವರಲ್ಲಿ ಕಾಣುತ್ತೆ. ತಮ್ಮ ಭೂಮಿಗೆ ಬಂದು ಆ ಇತಿಹಾಸವನ್ನ ನಾನು ಎಲ್ಲರಿಗೂ ಪ್ರಚುರಪಡಿಸ್ಬೇಕು, ಇದು ನನ್ನ ನೆಲದ ಶೋಷಿತರ ಇತಿಹಾಸ ಆಗಿದ್ರೆ ಎಷ್ಟು ಭಯಂಕರವಾಗಿರ್ಬೇಕು ಆ ಇತಿಹಾಸ. ಬರ್ತಾರೆ ನೆಲಕ್ಕೆ ಬಂದು ಆ ಒಂದು ಮಹಾರಾಷ್ಟ್ರದ ಕೊರೆಗಾಂವ್ ಅನ್ನುವಂಥ ಸ್ಥಳದಲ್ಲಿ ಬಂದ್ಬಿಟ್ಟು ಆ ಒಂದು ಅರವತ್ತೈದು ಅಡಿ ಎತ್ತರದ ಆ ಒಂದು ಸ್ತೂಪವನ್ನ ನೋಡ್ತಾರಲ್ಲ, ಆಗ ಅವರಿಗೆ ಒಂಥರ ರೋಮಾಂಚನಗೊಳ್ಳುತ್ತೆ. ವಿಜಯ ಸ್ತೂಪ, ವಿಜಯೋತ್ಸವವನ್ನ ಆಚರಿಸಿರುವಂತಹ ಆ ಸ್ತೂಪವನ್ನ ನೋಡಿ ರೋಮಾಂಚನಗೊಂಡು ಅಂಬೇಡ್ಕರ್ ಅವರು ಏನ್ ಮಾಡ್ತಾರೆ, ಈ ಒಂದು ಇತಿಹಾಸ ಇಡೀ ಭಾರತಾದ್ಯಂತ ತಲುಪಬೇಕು. ಹಾಗಿದ್ರೆ ಏನಿದೆ ಇತಿಹಾಸ? ಹೇಳ್ದೆ ನಾನು, ಮುಚ್ಚಿಟ್ಟಂತಹ, ಬಚ್ಚಿಟ್ಟಂತಹ, ಹೂಳಿಟ್ಟಂತಹ ಇತಿಹಾಸ. ಹೌದು, ಇತಿಹಾಸವನ್ನ ಹೂಳಿಟ್ಬಿಟ್ಟಿದ್ರು. ಯಾಕಂದ್ರೆ ಆ ಇತಿಹಾಸ ಮನುವಾದಿಗಳಿಗೆ ಬೇಕಾಗಿರ್ಲಿಲ್ಲ, ಶೋಷಿತರ ಪರಾಕ್ರಮ ಅವ್ರಿಗೆ ಬೇಕಾಗಿರ್ಲಿಲ್ಲ, ಶೋಷಿತರ ಅಟ್ಟಹಾಸ ಅವ್ರಿಗೆ ಬೇಕಾಗಿರ್ಲಿಲ್ಲ. ಶೋಷಿತರು ಕೂಡ ಹೋರಾಡಿದ್ರು, ಅವರು ಕೂಡ ಜಯ ಗಳಿಸಿದ್ರು, ವಿಜಯೋತ್ಸವನ್ನ ಗಳಿಸಿದ್ರು ಅನ್ನೋದು ಅವ್ರಿಗೆ ಬೇಕಾಗಿರ್ಲಿಲ್ಲ. ಹಾಗಾಗಿ ಆ ಇತಿಹಾಸವನ್ನ ಈ ಭಾರತ ನೆಲದಲ್ಲಿ ಮುಚ್ಚಿಟ್ಬಿಟ್ರು. ಎಲ್ಲ ಯುದ್ಧಗಳು ನಡೀತವೆ. ಹೇಗ್ ನಡೀತವೆ? ಮಣ್ಣಿಗಾಗಿ, ಹೊನ್ನಿಗಾಗಿ, ಆ ಹೆಣ್ಣಿಗಾಗಿ ಯುದ್ಧಗಳು ನಡೀತವೆ. ಆದ್ರೆ ಈ ಒಂದು ಕದನ ಇದೆಯಲ್ಲ, ಈ ಒಂದು ಯುದ್ಧ ಇದೆಯಲ್ಲ, ಇದು ನಡೆದದ್ದು ಸ್ವಾಭಿಮಾನಕ್ಕಾಗಿ, ನನ್ನ ಜನರ ಸ್ವಾಭಿಮಾನಕ್ಕಾಗಿ ನಡೆದಂತ ಯುದ್ಧ, ಶೋಷಿತರ ಸ್ವಾಭಿಮಾನಕ್ಕಾಗಿ ನಡೆದಂತ ಯುದ್ಧ. ಹಾಗಾಗಿ ಈ ಯುದ್ಧ ಲೋಕ ಪ್ರಸಿದ್ಧಿ ಆಗ್ಬೇಕು. ಎಲ್ಲರಲ್ಲಿಯೂ, ಎಲ್ಲ ಇತಿಹಾಸದಲ್ಲೂ ಕೂಡ ಈ ಒಂದು ಯುದ್ಧ, ಈ ಒಂದು ಕದನ ಎಲ್ಲ ಪಠ್ಯಕ್ರಮಗಳಲ್ಲೂ ಬರಬೇಕು, ಒಂದು ಇತಿಹಾಸ ಆಗಿ ಮಾರ್ಪಡ್ಬೇಕು ಅನ್ನೋದೇ ಉದ್ದೇಶ. ಏನಿತ್ತು ಅಂದ್ರೆ, ಆ ಒಂದು ಸಂದರ್ಭದಲ್ಲಿ ಶಿವಾಜಿ ಮಹಾರಾಜರ ಕಾಲದಲ್ಲಿ, ಆ ಕಾಲಘಟ್ಟದಲ್ಲಿ ಮಹಾರ್ ಕಲಿಗಳು ಅಂದ್ರೆ ಶೋಷಿತರ ಕಲಿಗಳು, ಅಂದ್ರೆ ಅಲ್ಲಿ ಆ ಒಂದು ಪ್ರದೇಶದಲ್ಲಿ ಮಹಾರ್ ಅನ್ನುವಂತಹ ಒಂದು ಜನಾಂಗವನ್ನ ತುಂಬಾ ಶೋಷಿತರಾಗಿ ಕಾಣುವಂತಹ ಒಂದು ವಾಡಿಕೆ ಆ ಮನುವಾದಿಗಳಲ್ಲಿತ್ತು. ಆ ಶೋಷಿತರ ಜನಾಂಗದ ಕಲಿಗಳು ಅಂದ್ರೆ ನಮ್ಮ ಜನಾಂಗದ ಕಲಿಗಳು ವೀರರು, ಧೀರರು, ಸಾಹಸಿಗಳು. ಹೇಗಿದ್ರು ಅಂದ್ರೆ ಅವರ ಪರಾಕ್ರಮ ಎಂಥದ್ದು ಅಂದ್ರೆ, ನಾವ್ ಹೇಳ್ತೀವಲ್ಲ ಆರಡಿ ಏಳಡಿ ಎಂಟಡಿ ಕಟ್ಔಟ್ ಅಂತ, ಹಾಗಿದ್ರು. ಅಂತ ದೇ ಭುಜಬಲ, ಬಾಹುಬಲಿ ಬಲಗಳು ಅವರು. ಅಂತಹ ವೀರರು, ಶೂರರು, ಸಾಹಸಿಗಳು ನನ್ನ ಜನರಾಗಿದ್ರು. ಅವ್ರೇನ್ ಮಾಡಿದ್ರು ಅಂದ್ರೆ, ಅಂತಹ ಸಾಹಸಿಗಳನ್ನ ಶಿವಾಜಿ ಮಹಾರಾಜರು ಅವರ ಆಸ್ಥಾನದಲ್ಲಿ, ಅಂದ್ರೆ ಮುಖ್ಯ ದ್ವಾರಗಳಲ್ಲಿ, ಅಂದ್ರೆ ಪುರಂದರ ಆ ಒಂದು ಕೋಟೆ ಆಗಿರಬಹುದು ಅಥವಾ ರಾಯಗಡ ಕೋಟೆ ಆಗಿರಬಹುದು, ಈ ಮುಖ್ಯ ದ್ವಾರಗಳಲ್ಲಿ ಅವರನ್ನ ರಕ್ಷಣಾಧಿಕಾರಿಗಳಾಗಿ ನೇಮಿಸಿದ್ರಂತೆ. ದೊಡ್ಡ ದೊಡ್ಡ ಹುದ್ದೆಗಳನ್ನ ಕೊಟ್ಟಿದ್ರಂತೆ, ಶಬಾಷ್ಗಿರಿಯನ್ನ ಕೊಡ್ತಿದ್ರಂತೆ, ಬಹುಮಾನ ಕೊಡ್ತಿದ್ರಂತೆ, ಅವರಿಗೆ ಪ್ರಶಸ್ತಿಗಳನ್ನ ಕೊಡ್ತಿದ್ರಂತೆ. ನೀವು ಚೆನ್ನಾಗಿ ನಮ್ಮನ್ನ ಯುದ್ಧದಲ್ಲಿ ಗೆದ್ರಿ ಅಂತೇಳಿ, ನಿಮ್ಮ ಪರಾಕ್ರಮ ಇಂಥದ್ದು ಅಂತ ಮಹಾರ್ ಕಲಿಗಳಿಗೆ, ಸಿಂಹದ ಮರಿಗಳಿಗೆ ಆವಾಗ ಬಹುಮಾನ ಸನ್ಮಾನಗಳು ಸಿಗ್ತಾ ಇತ್ತು. ಇಂತಹ ಸಂದರ್ಭದಲ್ಲಿ ಶಿವಾಜಿಯ ಮರಣದ ನಂತರ ಅಥವಾ ತರುವಾಯ ಏನಾಗುತ್ತೆ ಅಂದ್ರೆ, ಮನುವಾದಿಗಳು ಪೇಶ್ವೆಗಳ ಆಳ್ವಿಕೆ ಶುರುವಾಗುತ್ತೆ. ಪೇಶ್ವೆಗಳಿಗೆ ಈ ಮನುವಾದತ್ವ ಇದೆಯಲ್ಲ, ಅದು ಅವರಿಗೆ ಹುಟ್ಟದಾಗಿಂದ ಬಂದ್ಬಿಟ್ಟಿದೆಯೋ ಏನೋ ಗೊತ್ತಿಲ್ಲ. ಅವ್ರೇನ್ ಮಾಡ್ತಾರೆ, ಇವ್ರಿಗೆ ಯಾಕೆ ಇಷ್ಟೊಂದು ಸ್ಥಾನಮಾನಗಳನ್ನ ಕೊಡ್ಬೇಕು, ಅಸ್ಪೃಶ್ಯರಿಗೆ ಏಕೆ ಇಷ್ಟೊಂದು ಸ್ಥಾನಮಾನಗಳನ್ನ ಕೊಡ್ಬೇಕು ಅನ್ನೋದು ಅವ್ರ ತಲೆಯಲ್ಲಿ ಬಂದ್ಬಿಡುತ್ತೆ. ಹಾಗಾಗಿ ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಈ ಮಹಾರ್ಕಲಿಗಳನ್ನ ತಿರಸ್ಕರಿಸ್ತಾರೆ. ತಿರಸ್ಕರಿಸಿದಂತಹ ಸಂದರ್ಭದಲ್ಲಿ ತುಂಬಾನೇ ಅಸಹ್ಯ ಕಾಣ್ತಾರೆ, ಅವರನ್ನ ತಿರಸ್ಕಾರದ ಅಲ್ಲಿ ನೋಡ್ತಾರೆ. ಇವರಿಗೆ ಮೊದಲೇ ಇವರು ತುಂಬಾ ಸಾಹಸಿಗಳು, ಉತ್ಸಾಹ ಇರುವಂಥವ್ರು. ಈ ತರ ತಿರಸ್ಕಾರ ಭಾವನೆ ಬಂದಾಗ ತುಂಬಾನೇ ಬೇಜಾರಾಗುತ್ತೆ ಅವರಿಗೂ ಕೂಡ. ಒಂದ್ ಸ್ವಲ್ಪ ಅರಮನೆಯಿಂದ, ಆಸ್ಥಾನದಿಂದ ಹೊರಗುಳಿಯುವಂತೂ ಕೂಡ ಮಾಡ್ತಾರೆ. ಇದನ್ನೆಲ್ಲ ಸಹಿಸ್ಕೊಳ್ತಾರೆ, ಸಮಾಜದ ವ್ಯವಸ್ಥೆಯನ್ನು ಕೂಡ ಸಹಿಸ್ಕೊಳ್ತಾರೆ. ಆವಾಗ ನೋಡಿ, ಆ ಇಲ್ಲಿ ಕಂಠ ಕಟ್ಕಂತಿದ್ರು, ಉಗುಳ್ಬಾರ್ದು, ಹಿಂದ್ಗಡೆ ಪೊರ್ಕೆ ಕಟ್ಕಂತಿದ್ರು, ಅವರ ನೆಲ ಪಾದಸ್ಪರ್ಶ ನಮಗ್ ಗೊತ್ತಾಗ್ಬಾರ್ದು, ನಾವು ಅದನ್ನ ತುಳಿಬಾರ್ದು. ಇಷ್ಟೆಲ್ಲ ಅಸಹ್ಯಕರವಾದಂತಹ ಎಲ್ಲ ಸನ್ನಿವೇಶಗಳನ್ನು ಅನುಭವಿಸಿ ಬಂದಂತಹ ನನ್ನ ಜನ ಇಷ್ಟು ಪರಾಕ್ರಮಿಗಳಾಗಿದ್ರು ಕೂಡ ನಾವೆಲ್ಲ ಈ ಸಮಾಜ ವ್ಯವಸ್ಥೆನಲ್ಲಿ ಹೀಗಿರ್ಬೇಕಾ ಅಂತ ಅವ್ರಿಗೂ ಅವ್ರಿಗೆ ಅವ್ರಿಗೆ ಯೋಚನೆ ಬಂತು. ಇಂತಹ ಸಂದರ್ಭದಲ್ಲಿ ಆಗ ಬ್ರಿಟಿಷರಿಗೂ ಪೇಶ್ವೆಗಳಿಗೂ ಮಹಾ ಕದನ ನಡೆಯುವಂತಹ ಸಂದರ್ಭ ಅದು. ಆ ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ, ಪೇಶ್ವೆಗಳಿಗೆ ಈ ಮಹಾರ್ಕಲಿಗಳ ಅವಶ್ಯಕತೆ ಇರುತ್ತೆ. ಯಾಕಂದ್ರೆ ಬ್ರಿಟಿಷರನ್ನ ಹೊಡೆದೆ ಉರುಳಿಸುವಂತಹ ಒಂದು ತಾಕತ್ತು, ಒಂದು ಗತ್ತು, ದಮ್ಮು ಇದ್ದಿದ್ದೇ ಮಹಾರ್ಕಲಿಗಳಲ್ಲಿ. ಅದಕ್ಕಾಗಿ ಪೇಶ್ವೆಗಳೇನ್ ಮಾಡ್ತಾರೆ, ಈ ಮಹಾರ್ಕಲಿಗಳನ್ನ ಕೇಳ್ಕೊತಾರೆ, ನಮ್ಗೆ ಯುದ್ಧ ಮಾಡ್ಲಿಕ್ಕೆ ನೀವೆಲ್ಲ ಸಜ್ಜ ಎಲ್ಲ ಸಜ್ಜಾಗಿ ಅಂತ. ಸರಿ ಆಗ್ತೀವಿ ಅಂತ. ಪೇಶ್ವೆಗಳಿಗೂ ಕೂಡ ಬ್ರಿಟಿಷರ ವಿರುದ್ಧ ಯುದ್ಧ ಮಾಡೋದಕ್ಕೇನೋ ರೆಡಿ ಇದ್ರು. ಆದ್ರೆ ತಮ್ಮನ್ನ ಈ ಒಂದು ವ್ಯವಸ್ಥೆನಲ್ಲಿ ತಮ್ಮನ್ನ ಕೀಳಾಗಿ ಕಾಣ್ತಿರುವಂತಹ ಇವರ ಇವ್ರನ್ನ ಇವರಿಂದ ನಾವೇನು ಎಕ್ಸ್ಪೆಕ್ಟ್ ಮಾಡಬೇಕು, ನಿರೀಕ್ಷೆ ಮಾಡಬೇಕು ಅಂತೇಳಿ ನಮ್ಮದು ಒಂದು ಬೇಡಿಕೆ ಇದೆ ಅಂತ ಅವರಲ್ಲಿ ಒಂದು ಅಹವಾಲನ್ನ ತೋಡ್ಕೊಳ್ತಾರೆ. ನಮ್ದೊಂದು ಬೇಡಿಕೆ ಇದೆ, ಈ ಬೇಡಿಕೆಯನ್ನ ನೀವು ಈಡೇ ಈಡೇರಿಸೋದಾದ್ರೆ ನಾವು ಕೂಡ ನಿಮ್ಮ ನಿಮ್ಮ ಜೊತೆ ಯುದ್ಧಕ್ಕೆ ಬರ್ತೇವೆ, ಬ್ರಿಟಿಷರನ್ನ ಒಡೆದುಡಿಸ್ತೇವೆ ಅಂತ ಹೇಳ್ತಾರೆ. ಸರಿ ಅಂತ ಆ ಒಂದು ಮಹಾರ್ ಜನಾಂಗದ ನಾಯಕ ಸಿದ್ದಿನಾಕ ಆ ಆಸ್ಥಾನಕ್ಕೆ ಬರ್ತಾನೆ. ಪೇಶ್ವೆಗಳ ಆಸ್ಥಾನಕ್ಕೆ ಬಂದು ನಿಂತ್ಕೊಳ್ತಾನೆ, ಆಸ್ಥಾನದ ಮಧ್ಯದಲ್ಲಿ ನಿಂತ್ಕೊಳ್ತಾನೆ. ನಿಂತ್ಕೊಂಡು ತನ್ನ ಬೇಡಿಕೆಯನ್ನ ಆತ ಹೇಳ್ತಾನೆ. ಏನಂತ, ನನಗೂ ಕೂಡ ನಮ್ಮ ಮಹಾರ್ ಜನಾಂಗ ಏನು ಇಷ್ಟು ದಿವಸ ನಿಮ್ಮೆಲ್ಲರ ಸೇವೆ ಮಾಡಿ ನಿಮ್ಗೆ ಎಲ್ಲ ಪ್ರಾಂತ್ಯಗಳಿಗೂ ಕೂಡ ಯುದ್ಧ ಮಾಡಿ ನಾವು ಗೆದ್ದುಕೊಟ್ಟಿದ್ದೀವಲ್ಲ, ಇಷ್ಟೆಲ್ಲ ಸಾಮ್ರಾಜ್ಯವನ್ನ ನೀವು ಅನುಭವಿಸ್ತಿದ್ದೀರಲ್ಲ, ಇದೆ ಇದೆಲ್ಲವೂ ಕೂಡ ನಮ್ಮ ಶ್ರಮದ ಫಲವಾಗಿದೆ. ಹಾಗಾಗಿ ನೀವೆಲ್ಲರೂ ಏನ್ ಮಾಡ್ಬೇಕು ಅಂದ್ರೆ ನಮಗೂ ಕೂಡ ಒಂದು ಪ್ರಾಂತ್ಯವನ್ನ ಕೊಡಿ, ನಾವು ಕೂಡ ಆಳ್ವಿಕೆಯನ್ನ ಮಾಡ್ತೇವೆ ಅನ್ನುವಂತಹ ಒಂದು ಅಹವಾಲನ್ನ ಆತ ಅಲ್ಲಿ ಒಂದು ಬೇಡಿಕೆಯನ್ನ ಕೊಡ್ತಾನೆ. ಈ ಬೇಡಿಕೆಯನ್ನ ಕೇಳಿದಂತಹ ಪೇಶ್ವೆಗಳಿಗೆ ಏನಾಗುತ್ತೆ ಅಂದ್ರೆ ಅವರಿಗೆ ಒಂಥರ ತಡ್ಕೊಳಕ್ಕಾಗಲ್ಲ. ಹೇಳ್ತಾರೆ, ಏನು ಅಸ್ಪೃಶ್ಯ ಆಳ್ವಿಕೆ ಮಾಡ್ಬೇಕಾ, ಅಸ್ಪೃಶ್ಯ ಪ್ರಾಂತ್ಯ ಬೇಕಾ ಅಸ್ಪೃಶ್ಯನಿಗೆ ಅಂತ ಎಲ್ಲ ಗಹಗಹಿಸಿ ನಗ್ತಾರಂತೆ, ಅವಮಾನ ಮಾಡ್ತಾರಂತೆ ಆತನಿಗೆ. ಆತನ ದೇಹ, ಆತನ ಭುಜ ಬಲವನ್ನ ನೋಡಿ ಎದುರ್ತಿದ್ದಂತಹ ಆ ಜನ ಅಂದು ಅವನಿಗೆ ಅವಮಾನ ಮಾಡ್ತಾರಲ್ಲಿ ಆ ಸ್ಥಾನದಲ್ಲಿ. ತದನಂತರ ಆತ ವಾಪಸ್ ಬಂದು ಬಂದ್ಬಿಡ್ತಾನೆ, ಸಿದ್ದಿನಾಕ ವಾಪಸ್ ಬಂದ್ಬಿಡ್ತಾನೆ, ಏನೂ ಆಗ್ಲಿಲ್ಲ ಅಂತ. ಆಮೇಲೆ ಅದು ಅವನು ಹೋದ ನಂತರ ಗಂಜಲ ಹಾಲಿನಿಂದ ಅವನ ನಿಂತ ಜಾಗವನ್ನೆಲ್ಲ ಶುದ್ಧೀಕರಣ ಮಾಡ್ತಾರಂತೆ. ಅಂದ್ರೆ ಈ ಅಸ್ಪೃಶ್ಯತೆ ಅನ್ನೋದು ಹೆಂಗಿತ್ತು ಆಗ, ಆ ಅಸ್ಪೃಶ್ಯತನ್ನೆಲ್ಲ ಹೋಗ್ಲಾಡಿಸ್ಬೇಕು, ನಾವು ಸಮಾನತೆಯನ್ನ ತರಬೇಕು, ಮೊದಲು ನಾವು ಸಮಾನರಾಗಬೇಕು ಅಂತೇಳಿ ಆ ಒಂದು ಮಹಾರ್ ಕಲಿಗಳೆಲ್ಲ ಸೇರ್ಕೊಂಡು ತೀರ್ಮಾನ ಮಾಡ್ತಾರೆ. ಅಂಬೇಡ್ಕರ್ ಅವರು ಒಂದು ಮಾತು ಹೇಳ್ತಾರೆ, ಸಾಮ್ರಾಜ್ಯಶಾಹಿಗಳಿಂದ ಅಥವಾ ಬ್ರಿಟಿಷರಿಂದ ಬರುವಂತಹ ಸ್ವಾತಂತ್ರ್ಯ ನನ್ನ ಜನರಿಗೆ ಏನು ಪ್ರಯೋಜನವಿಲ್ಲ ಆ ಸ್ವಾತಂತ್ರ್ಯದಿಂದಾಗಿ. ಆದರೆ ಸಮಾನತೆ, ಅಸಮಾನತೆಯನ್ನ ಹೋಗ್ಲಾಡಿಸಿ ಸಮಾನತೆ, ಸ್ವಾತಂತ್ರ್ಯ, ಈ ಅಸ್ಪೃಶ್ಯತೆಯನ್ನ ಹೋಗ್ಲಾಡಿಸಿ ಇದರಿಂದ ಸ್ವಾತಂತ್ರ್ಯಗೊಳ್ತಾರಲ್ಲ ನನ್ನ ಜನ, ಆಗ ಮಾತ್ರ ಶೋಷಿತರ ಸ್ವಾತಂತ್ರ್ಯ ಸಿಗತ್ತೆ ಅನ್ನುವಂತಹ ಮಾತನ್ನ ಅಂಬೇಡ್ಕರರು ಎಲ್ಲ ಕಡೆ ಕೂಡ ಹೇಳ್ತಾ ಹೋಗ್ತಾರೆ. ಆ ಮಾತು ನಿಜ ಆಗುತ್ತೆ. ಏನು ಅಂದ್ರೆ, ಈ ಕಲಿಗಳು ತಾವು ಸಮಾನತೆಯನ್ನ ಪಡ್ಕೋಬೇಕು, ಸ್ವಾತಂತ್ರ್ಯವನ್ನ ಪಡ್ಕೋಬೇಕು, ನಾವು ಇವ್ರ ಜೊತೆ ಇವರಿಗೆ ಸಮಾನವಾಗಿ ನಿಲ್ಬೇಕು ಅನ್ನುವಂತಹ ದೃಷ್ಟಿಯಿಂದ ಏನ್ ಮಾಡ್ತಾರೆ ಅವರು, ಯುದ್ಧವನ್ನ ಘೋಷಣೆ ಮಾಡೇ ಬಿಡ್ತಾರೆ. ನಾವು ಮೊದಲು ಇವರನ್ನ ನಿಗ್ರಹಿಸ್ಬೇಕು, ಇವ್ರು ಇವ್ರ ಇವರೊಡನೆ ಯುದ್ಧ ಮಾಡ್ಬೇಕು, ಇವರೊಡನೆ ಹೋರಾಟ ಮಾಡ್ಬೇಕು ಅಂತ ಎಲ್ಲರೂ ಸನ್ನದ್ಧರಾಗ್ತಾರೆ, ಎಲ್ಲರೂ ಸೇರ್ತಾರೆ. ಆ ದಿನ ಸುಮಾರು ಇಪ್ಪತ್ತೇಳು ಕಿಲೋಮೀಟರ್ಗಳ ಕಡೆ ನಡ್ಕೊಂಡೋಗಿ ಹಸಿವು, ಬಾಯಾರಿಕೆ ಎಲ್ಲವನ್ನ ತೊರೆದು ತದನಂತರ ಮಾರನೇ ದಿನ, ಆ ಒಂದು ದಿನ ಸಾವಿರದ ಎಂಟುನೂರ ಹದಿನೆಂಟು ಜನವರಿ ಒಂದರಂದು ಆ ಒಂದು ದಿನ ಕೊರೆಂಗಾವ್ ಅನ್ನುವಂಥ ಸ್ಥಳದಲ್ಲಿ ಭಯಂಕರ ಭಯಾನಕ ಯುದ್ಧ ಆಗುತ್ತೆ. ಯಾವ ರೀತಿ ಅಂದ್ರೆ ಮೂವತ್ತು ಸಾವಿರ ಪೇಶ್ವೆಗಳನ್ನ ಐದು ನೂರು ಜನ ಮಹಾರ್ ಕಲಿಗಳು ಹೊಡೆದುರುಳಿಸ್ತಾರೆ, ಸದೆ ಬಡಿತಾರೆ, ಓ ದಿಕ್ಕಾಪಾಲ ಓಡೋಗಂಗ್ ಮಾಡ್ತಾರೆ. ಆವಾಗ ಅವ್ರಿಗೆ ವಿಜಯೋತ್ಸವ ಅಲ್ಲಿ ಸಿಕ್ಕಂಗಾಗುತ್ತೆ. ಆ ಒಂದು ನೆನಪಿಗಾಗಿ ಏನಾಗುತ್ತೆ ಅಂದ್ರೆ ಇಪ್ಪತ್ತೆರಡು ಮಹಾರ್ ಕಲಿಗಳು ಆ ಒಂದು ಯುದ್ಧದಲ್ಲಿ ಹುತಾತ್ಮರಾದಂತಹ ಆ ಒಂದು ನೆನಪಿಗಾಗಿ ಅಲ್ಲೊಂದು ಒಂದು ಸ್ತೂಪವನ್ನ, ಅರವತ್ತೈದು ಅಡಿ ಎತ್ತರದ ಒಂದು ಸ್ತೂಪವನ್ನ ಅಲ್ಲಿ ನಿರ್ಮಿಸ್ತಾರೆ. ಆ ಎತ್ತರದ ಸ್ತೂಪ ಅಲ್ಲಿಗೆ ನಿರ್ ನಿರ್ಮಾಣ ಮಾಡಿ ಪ್ರತಿ ವರ್ಷ ಅಲ್ಲಿ ಹೋಗಿ ನಮನಗಳನ್ನ ಸಲ್ಲಿಸುವಂತಹ ಒಂದು ಈ ಒಂದು ಕಾರ್ಯ ಯಾವಾಗಲೂ ನಡೀತಾ ಇರತ್ತೆ. ಅಂಬೇಡ್ಕರರು ಸಹ ತಮ್ಮ ಜೀವಿತದ ಕೊನೆಯ ಅವಧಿವರೆಗೂ ಕೂಡ ಆ ಒಂದು ಸ್ಥಳಕ್ಕೆ ಹೋಗಿ ಪ್ರತಿ ವರ್ಷ ಜನವರಿ ಒಂದರಂದು ಆ ಸ್ಥಳಕ್ಕೆ ಭೇಟಿ ನೀಡಿ ತನ್ನ ಜನರ ಹೋರಾಟದ ಫಲದ ಒಂದು ಪರಿಶ್ರಮದ ಫಲ ಇದು ಅಂತ ಹೇಳಿ ಅಲ್ಲಿಗೆ ಹೋಗಿ ನಮನಗಳನ್ನ ಕುಟುಂಬ ಸಮೇತರಾಗಿ ಹೋಗಿ ನಮನಗಳನ್ನ ಸಲ್ಲಿಸಿ ಬರ್ತಾ ಇದ್ರಂತೆ ಬಾಬಾ ಸಾಹೇಬ್ರು. ಏನಾಗಿತ್ತು ಆಗಿದ್ರೆ ಬಾಬಾ ಸಾಹೇಬರ ಕನಸು? ಈ ಒಂದು ನನ್ನ ಜನರ ಈ ಒಂದು ಪರಾಕ್ರಮ, ಈ ಒಂದು ಹೋರಾಟ, ಈ ಒಂದು ಕದನ ಇದೆಯಲ್ಲ, ಈ ಕದನ ಈ ಕದನದಿಂದಾಗಿ ಅವರು ಆ ಒಂದು ಸಮಾನತೆಯನ್ನ ಪಡ್ಕೊಂಡ್ರಲ್ಲ, ಅಸ್ಪೃಶ್ಯತೆ ವಿರುದ್ಧವಾಗಿ ಹೋರಾಡಿ ಒಂದು ಸಮಾನತೆಯನ್ನ ಪಡ್ಕೊಂಡಂತಹ ಈ ದಿನ ಏನಾಗ್ಬೇಕು ಅಂದ್ರೆ ಇಡೀ ದೇಶಾದ್ಯಂತ ಒಂದು ಸಂಭ್ರಮ ಆಗ್ಬೇಕು.
ಈ ನೆಪದಲ್ಲಾದರೂ ಕೂಡ ಭಾರತದ ಎಲ್ಲ ಶೋಷಿತರು ಆ ಒಂದು ಸ್ಥಳಕ್ಕೆ ಬಂದು ಎಲ್ಲರೂ ನಮನಗಳನ್ನು ಸಲ್ಲಿಸೋದ್ರ ಮೂಲಕ, ಎಲ್ಲರೂ ಒಗ್ಗೂಡುವಿಕೆಯ ಮೂಲಕ ಒಂದು ಶೋಷಿತ ಸಮಾಜ ಅಲ್ಲಿ ಒಗ್ಗೂಡುವಿಕೆಯೇ ಮುಂದೆ ರಾಜಕೀಯವಾಗಿ ಪರಿವರ್ತನೆಗೊಂಡು ಅದು ನನ್ನ ಜನರು ಆಳ್ವಿಕೆಯನ್ನು ನಡೆಸುವಂತಾಗಬೇಕು ಅಂತ ಬಾಬಾ ಸಾಹೇಬರು ತುಂಬ ಕನಸನ್ನು ಹೊತ್ಕೊಂಡಿದ್ರಂತೆ. ಆ ಕನಸು ನಿಜ ಆಗಬೇಕು. ನಾವೆಲ್ಲರೂ ಒಂದೆಡೆ ಸೇರುವಂತಹ ಒಂದು ಪ್ರಸಿದ್ಧ ಸ್ಥಳ ಕೊರೆಂಗಾವಾಗಬೇಕು. ಇಡೀ ಭಾರತಾದ್ಯಂತ ಎಲ್ಲ ಶೋಷಿತರು ಕೂಡ ಅಲ್ಲಿ ಸೇರುವಂಥದ್ದಾಗಬೇಕು. ಇದಾಗುತ್ತೆ. ಮತ್ತೊಂದು ವಿಚಾರ, ನಾವು ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಸಿದ್ದರಾಮಯ್ಯ ಸರಲ್ಲಿ ಕೇಳ್ಕೊಳ್ಳೋದೇನೆಂದರೆ, ಇತಿಹಾಸ ಪುಟಕ್ಕೆ ಈ ಒಂದು ಕೊರೆಂಗಾವ್ ಅನ್ನುವಂತಹ ಈ ಕದನವನ್ನು ಸೇರಿಸಿ ಪಠ್ಯಪುಸ್ತಕಗಳಲ್ಲಿ ಅದು ಬರುವಂತೆ ಮಾಡಿ ಅಂತ ಈ ಮೂಲಕವಾಗಿ ಅವರಲ್ಲಿ ಮನವಿ ಮಾಡ್ಕೊಳ್ಳೋಣ. ಎಲ್ಲರೂ ಕೂಡ ಪತ್ರಗಳನ್ನು ಬರೆಯೋದರ ಮುಖೇನ ಒಂದು ಅಭಿಯಾನವನ್ನು ಶುರು ಮಾಡಿ ಈ ಒಂದು ಕೊರೆಂಗಾವ್ ಅನ್ನುವಂಥ ಶೋಷಿತರ ಇತಿಹಾಸ ಪಠ್ಯಪುಸ್ತಕಗಳಲ್ಲೂ ಬರಬೇಕು. ನಮ್ಮ ಭವಿಷ್ಯದ ಮಕ್ಕಳು ಅದನ್ನು ಓದಬೇಕು. ಇತಿಹಾಸವನ್ನು ಓದಿದರೆ ಅವರೇನಾದರೂ ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ. ಜೈ ಭೀಮ್. ಭೀಮಾ ಕೊರೆಗಾಂವ್ ವಿಜಯೋತ್ಸವದ ಸಂಭ್ರಮವಾಗಿ ಎಲ್ಲರಿಗೂ ಶುಭಾಶಯಗಳು. ಜೊತೆ ಜೊತೆಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಾನು ಮಧುಮಾಲತಿ. ನಮಸ್ತೆ.